ನಮಸ್ಕಾರ ಗೆಳೆಯರೇ, ನನ್ನ ಚಾನೆಲ್ಗೆ ಸ್ವಾಗತ. ಬೆಳಗ್ಗೆ walking ಹೊಂಟೀನಿ. ಇವಾಗ 6 ಗಂಟೆ ಆಗ್ಯದ. ಪವನ್ ಕುಮಾರ್ ಇವನಿಗೆ ಕರ್ಕೊಂಡು ಹೋಗ್ತೀನಿ. ಬಾಯ್ ಬಾಯ್. ನಾನು ನಮ್ಮ ಪವನ್ ಹೊಂಟಿ ನೋಡ್ರಿ walking ಮಾಡ್ಲಕ್ಕ. ಪವನ್ ಹಾಯ್ ಮಾಡು. ಹ್ಞೂ, ಹೊಳಿ ತುಂಬರ್ಲಿ ಅದ, ನೋಡ್ಲಕ್ ಹೊಂಟೀವಿ. ನಿನ್ನೆ ಹೊಳೆ ನೀರು ಹೆಚ್ಚಿಗೆ ಬಂದಿವಂತ ಎಲ್ಲ ರೋಡೆಲ್ಲ ಕ್ಲೋಸ್ ಆಗಿತ್ತಂತ. ಇವತ್ತು ನಾವು ನೋಡ್ಬೇಕಂತ ಹೊಂಟಿದ್ದೆವು, ಬಟ್ ಹೊಳೆ ಎಲ್ಲ ಇಳ್ದ ಅಂತ. ಈಗ ನೋಡೋಣ, ನಜರ ಹ್ಯಾಂಗಿರ್ತದ ಅಂತ ಗೊತ್ತಿಲ್ಲ. ಸ್ವಲ್ಪ ನೋಡಿ ಶೂಟ್ ಮಾಡ್ಕೊಂಡ್ ಬರೋಣ. ಪವನ್, ಏನು ನೋಡ್ಕೊಂಡಿಯಪ್ಪ? ಹೊಳಿ ಹೊಳಿ ತುಂಬ್ಯದಂತ ನೋಡಿ ಬರಮ್. ಹ್ಞೂ ಹ್ಞೂ ಹೊಳಿ ತುಂಬ್ಯದತ್ತ. ಇಲ್ಲೆಲ್ಲ ರೋಡಿಗೆಲ್ಲ ಬಂದಿದ್ದೆವು, ಬಟ್ ಇವತ್ತೆಲ್ಲ ಖಾಲಿ ಆಗ್ಯದ, ನೀರಿಲ್ಲ. ನೋಡಮ್ರಿ ಹೊಳಿ ಸೀನ್ ಹೆಂಗಿರ್ತದ. ಯಾಕಂದ್ರೆ ಇದು ಮೂರನೇ ಸರಿ ಹೊಳಿ ತುಂಬಿ ಹರಿಯೋದು. ಜಾಸ್ತಿ ಬಂದಿದ್ದು ಎಲ್ಲ ಆಜು ಬಾಜು ಹಳ್ಳದ ಹೊಲಗಳು ಇರ್ತಾವಲ್ಲ, ಅವೆಲ್ಲ ತುಂಬೋಗಿದ್ವು. ಎಲ್ಲ ರೈತರು ಭಾಳ ಲಾಸ್ ಆಗ್ಯಾರ. ಹ್ಞೂ, ಹೊಲಗಳ್ದ ನೀರು ಬಂದವು ಅಂದ್ರೆ ಏನಾಗ್ತಪ್ಪು? ಬಿತ್ತಿದ ಬೆಳೆ ಎಲ್ಲ ಹಾಳಾಗ್ತದ. ಹ್ಞೂ, ಹೌದಿಲ್ಲ? ಹ್ಞೂ, ಈ ಸಾರಿ ರೈತರು ಭಾಳ ಕಷ್ಟಪಟ್ರ. ಫಸ್ಟ್ ಒಂದು ಸಾರಿ ಬಂದಾಗ ಮತ್ತು ಅದನ್ನು ಹೊಳಿ ಇಳಿದ ಮೇಲೆ ಮತ್ತೆ ಬಿತ್ಕೊಂಡಿದ್ದರು, ಮತ್ತು ತಿರ್ಗಾ ಬಂದು ಹೋಗಿತ್ತು ಮೊದ್ಲು. ಇದನ್ನು ಈ ಸಾರಿನೂ ಬಂದು ಹೋಗ್ಯದ, ಹೊಳಿ ತುಂಬ ಹೋಗ್ಯದ, ತುಂಬಿ ಎಲ್ಲ ಬೆಳೆ ಲಾಸ್ ಆಗ್ಯದ. ನೋಡಮ್ರಿ, ಹೊಳಿ ಫುಲ್ ಇಳ್ದದ ರೀ, ಹೊಳಿ ಏನು ಕಾಣಲ್ಲ. ಮತ್ತು ಅಲ್ಲಿ ಆ ಹಳ್ಳದ ಬಲ್ಲಿ ಹೋಗಿ ಸ್ವಲ್ಪ ಅಲ್ಲಿದೊಂದು ಸ್ವಲ್ಪ ವೀಡಿಯೋ ಮಾಡ್ತೀನಿ ಅಷ್ಟೇ. ವಾಕ್ ಮಾಡ್ಕೊತ ಹೊಂಟೀನಿ ರೀ. ವಾಕ್ ಒಂದು ಆಯ್ತದ ಹೋಗ್ತೀನಿ. ಆರೋಗ್ಯವೇ ಭಾಗ್ಯ. ಇವತ್ತು ವಾಕ್ ಮಾಡ್ಲತ್ತೀವಿ. ಅಲ್ಲಿ ಯಾರೋ ಒಬ್ರು ಎಕ್ಸಸೈಸ್ ಮಾಡ್ಲತ್ತಾರ. ನೀರೆಲ್ಲ ಇಲ್ಲಿ ಬರ್ತಿತ್ತು, ಬಂದಿಲ್ಲ, ಎಲ್ಲ ಡೌನ್ ಆಗಿದೆ ಇಳ್ದ. ನಮ್ಮ ಪವನಾಗ ನೀರು ತೋರಿಸ್ಬೇಕಾಗ್ಯದ. ಹೊಳಿ ಬಂದರೆ ಎಷ್ಟು ಇಲ್ಲೆಲ್ಲ ನೀರು ಬಂದಿರ್ತವೆ. ಇಲ್ಲೆಲ್ಲ ಅಷ್ಟು ಇದು ಬಿಡು. ಇಲ್ಲೆಲ್ಲ ಕಬ್ಬಿನಾಗೆಲ್ಲ ನೀರು ಬಂದಿರ್ತವೆ.
ನೋಡ್ರಿ, ಇದು ನೀರು ಬಂದು ಹೋಗ್ಯಾವ ಇಲ್ಲಿ. ಇಲ್ಲೆಲ್ಲ ನೀರು ಬಂದಿರ್ತಿದ್ದವು, ಬಂದು ಹೋಗ್ಯಾವ ನೀರು. ಇಲ್ಲಿ ಹಳ್ಳ ಸನಿ ಹೋಗ್ತೀನಿ ನೋಡಮ್ರಿ. ನಮ್ಮ ಪವನ್ ಕುಮಾರ್ ಹೆಂಗೆ ಹೊಂಟ ನೋಡ್ರಿ ಪಾಪ. 2 km ಬಂದ ಈಗ. ಹ್ಞೂ ಪವನ್, ಕಾಲು ಬ್ಯಾನೆಲ್ಲ ತವನ ಇಲ್ಲ?
ಹ್ಮ್.
ಹ್ಞೂ, ಅಲ್ಲಿ ನೀರು ನೋಡಿದ ತಕ್ಷಣ ಹೋಗ್ತದಲ್ಲ, ಕಾಲು ಬ್ಯಾನಿ ಎಲ್ಲ ಹೋಗ್ತದ. ನೀರಿನ ಸೌಂಡ್ ನೋಡ್ರಿ ಹಂಗೆ ಬರ್ತದೆ ನೀರಿನ ಸೌಂಡ್ ಇಲ್ಲಿ. ಈ ಕಡೆ ಹರಿಲಿ ಆಗ್ತದೆ ನೀರು. ಹಿಡ್ಕೊಪ್ಪ, ನಿಮ್ಗೆ ಗೊತ್ತಾಗ್ತೀನಿ, ಚಂದ ಹಿಡಿಯೋದು ಕ್ಯಾಮ್ರಾ.
ಹ್ಮ್.
ಈಗ ಅದು ಕಾಣ್ತಾ ಇಲ್ಲ ನೋಡು.
ಹ್ಮ್.
ನೀರವಲ್ಲ ಅಲ್ಲಿ.
ಹ್ಮ್.
ನೋಡ್ದಿ ನೀರ?
ಹ್ಮ್.
ಹ್ಞೂ, ಅಲ್ಲಿ ಮುಂದೆ ನಾವು ಹಳ್ಳದ ಬಲ್ಲಿ, ಇಲ್ಲೇ ಹಳ್ಳ ಅದ ಇಲ್ಲೇ.
ಹ್ಮ್.
ಅದಿಷ್ಟು ನೋಡಮ್ಮ, ಆ ಕಡೆ ಎಲ್ಲ ಹೊಲ್ದಾಗೆಲ್ಲ ಇರ್ತಾವಲ್ಲಿ ನೀರು.
ಹ್ಮ್.
ಸನಿ ಅನ್ಕೊಂಡು ಕರ್ಕೊಂಬಂದೆ, ಭಾಳ ದೂರ ಐತೆ ನನ್ನ ಮಗನಿಗೆ. ನನಗೆ ದಮ್ ಬರ್ಲಾತ್ತದ ಪಾಪ ನನ್ನ ಮಗನಿಗೆ. ನಮ್ಮೂರೆಲ್ಲ ಐತೆ ನೋಡ್ರಿ, ಅಲ್ಲಿಂದ ಬಂದ್ವಿ. ಇಲ್ಲಿ ಕಾಣಿಸ್ತದ ನೋಡ್ರಿ ನೀರು, ಹಳ್ಳ. ಇನ್ನೆಲ್ಲ ಈ ಡಿಬ್ಬಿ ತನಕ ಹತ್ತಿದ್ದೀವಿ ನೀರು ಸ್ವಲ್ಪ ಇಳ್ದಾವ. ಅಲ್ಲಿ ಬ್ರಿಡ್ಜ್ ಅದ ನೋಡ್ರಿ ಸಣ್ಣದು, ಹಳ್ಳದ ಬ್ರಿಡ್ಜ್ ಎಲ್ಲ ತುಂಬ್ಯದ. ಎಲ್ಲ ಮೀನುಗಾರ ಮೀನ ಹಿಡ್ಲಿಕ್ಕೆ ಬಂದಾರ.
ಮೀನವ.
ಹ್ಞೂ, ಮೀನ ಹಿಡಿತಾರೆ ಇಲ್ಲಿ.
ಮೀನ ಅವನ ಕಲಿನ.
ಮೀನ ಹುಡುಕರು ಸಿಗ್ತಾವ.
ನೋಡಂಬ ಮೀನ.
ಮೀನ ಹಿಡಿತೇನ?
ಹ್ಮ್. ಇಡ್ಲಕ್ಕೆಲ್ಲ ಹೊಡ್ತಾನ.
ಹ್ಞೂ, ಮತ್ತೆ ಮೀನ ಅವತ್ತು ಕೇಳಿದ್ರೆ ಹ್ಯಾಂಗೆ ಅದು ಹ್ಯಾಂಗೆ ತೋರಿಸ್ಬೇಕು ಹೇಳಿ ನಿನಗೆ? ಕಲ್ ಮೀನ ಹಿಡ್ಲಕ್ಕಾಗ ಕಲ್ಲಿ ಹೋಗ್ಯಾರ ರೋಡಲ್ಲಿ.
ಹ್ಮ್.
ಹೋಲ್ಲಿ ಆ ಕಂಬದ ಬಲ್ಯಾರ ನೋಡಿ ಮೀನ ಹಿಡ್ಯಾರ. ಈ ಕಬ್ಬೆಲ್ಲ ಮುಳುಗ್ ಹೋಗಿತ್ತು ರೀ ಇದು. ಕಬ್ಬಿಗೆ ಏನಾಗಲ್ಲ, ಹತ್ತಿ ತೊಗರಿ ಇಂಥವು ಏನಾರೇ ಇದ್ದು ಅಂದ್ರೆ ಹೋಗ್ತವೆ. ಕಬ್ಬಿಗೆ ಏನಾಗಲ್ಲ, ಕಬ್ಬು ಮತ್ತೆ ಚಿಗಿತದ. ಇಲ್ಲ ಸುಳ್ಯಾಗ ನೀರು ಹೋಗಿದ್ವು ಅಂದ್ರೆ ಒಣಗ್ತವೆ. ರೈತರ ಪರಿಸ್ಥಿತಿ ಭಾಳ ಕಷ್ಟ ಇರ್ತದೆ. ಇದೆಲ್ಲ ನೀರು ಅದ ನೋಡ್ರಿ ಇಲ್ಲಿ. ನೋಡ್ರಿ, ಇದೆಲ್ಲ ನೀರು ಅದ. ಇದೆಲ್ಲ ಕಬ್ಬು ಮುಣಗದ ನೋಡ್ರಿ ಇಲ್ಲಿ.
ಇಳದು ಹೊಳಿಗೆ ಇಳ್ದದ, ಭಾಳ ಏನು ಬಂದಿಲ್ಲ ಈ ಸಾರಿ. ತೊಗರಿ ಹತ್ತಿ ಬೆಳೆದವ್ರದ್ದೆಲ್ಲ ಭಾಳ ಲಾಸ್ ಅದ. ಇಲ್ಲಿ ಹಳ್ಳದ ಆಜು ಬಾಜು ಹೊಳಿ ಸನಿ ಆಗಿರ್ತದಲ್ಲ, ಎಲ್ಲ ಭಾಳ ಲಾಸ್ ಆಗ್ತದ. ಇದೆಲ್ಲ ಒಣಗ್ತದೆ ರೀ, ಇದೆಲ್ಲ ಏನು ಉಳಿಯಲ್ಲ ಇದು ಕಬ್ಬು, ಒಟ್ಟು ಲಾಸ್ ಅದ ರೈತರಿಗೆ ಇದು. ನೋಡ್ರಿ ನಮ್ಮ ಹೊಳಿ ನಜಾರ. ಇದು ಮೂರನೇ ಸರ್ತಿ ಅಂತ ರೀ ಇದು ಬಂದಿದ್ದು ಹೊಳಿ ಈ ವರ್ಷ ಕಾಲಕ್ಕೆ. ಈ ವರ್ಷ ಕಾಲಕ್ಕಲ್ಲಿಕ್ಕನೇ ಇದೇ 1.5 ತಿಂಗಳೊಳಗೆ 3 ಸರ್ತಿ ಬಂದು ಹೋಗ್ಯದ. ಅಂದ್ರೆ ಮ್ಯಾಲೆ ಮೇಲೆ ಮಳೆ ಬರ್ಲಾಗತ್ತ, ಮಳೆಗೂ ಬೆಳೆ ಆಗಲ್ಲ ಅಂತರ್ದಾಗ ಮತ್ತು ಇದು ಹೊಳಿ ಅಂತಂದ್ರೆ ಆಜು ಬಾಜು ಹೊಲಗಳು ಇದ್ದೀವಿ ಎಲ್ಲ ಲಾಸ್. ಪವನ್ ನೋಡ್ದಿ ಹೆಂಗದ ಹೊಳಿ?
ಹ್ಞೂ. ಎಂಬತ್ತು.
ಚಂದದಪ್ಪ ಎಲ್ಲ. ಹಳ್ಳದ ಆಜು ಬಾಜು ಇದ್ದವ್ರದೆಲ್ಲ ಭಾಳ ಕಷ್ಟ ಅದ. ನಿಂಗು ಕಾಕನ ಹೊಲ, ನಿಂಗು ಕಾಕನ ಹೊಲ ಪೂರ ಹೊಳೆಗೆ ಮುಳುಗೋಗಿರಪ್ಪ.
ಹ್ಞೂ. ಹ್ಞೂ.
ಹ್ಞೂ.
ಮತ್ತು ನಮ್ಮ
ನಮ್ಮದು ಆ ಕಡೆ ಅಲ್ಲಿ ನಮ್ಮ ಹೊಳಿ ಬಲ್ಲಿ ನಮ್ಮ ಹೊಲ ಅದಲ್ಲ, ಅದನ್ನು ಮುಳುಗೋಗಿರ್ತದೆ. ಹೊಳಿ ಸೈಡ್ ಇದ್ದದ ಸ್ವಲ್ಪ ಮುಳುಗಿರ್ತದ, ಪೂರ ಮುಳುಗಿಲ್ಲ, ಸ್ವಲ್ಪ ಹೈಟ್ನಾಗ ಅದ ನಮ್ಮ ಹೊಲ.
ಅಮ್ಮ ಮತ್ತು
ಹ್ಞೂ ಹ್ಞೂ.
ನಂಬಲ.
ನಿಂಬಲ್ಲಿ
ನಮ್ಮಳ.
ನಮ್ಮ ಹೊಲ ಆ ಕಡೆ ದೂರ ಅದ. ಇಲ್ಲೇ ಸನಿ ಆತ ಈ ಕಡೆ ಕರ್ಕೊಂಬಂದೆ, ಆದ್ರೆ ಇದನ್ನು ದೂರ ಐತಿ ನಿನಗೆ. ಹೊಳೆಗೆ ಹೋಗ್ತೀನ?
ಹಾಂ.
ನೀರಾಗ ಹೆಜ್ಜೆ ಇಡ್ತಿ?
ನೀರಾಗ.
ನಡಿ ಬಾ, ಏನಾಗಲ್ಲ ಬಾ.
ಎಷ್ಟು ನೀರ?
ಹ್ಞೂ.
ಇದು.
ಬಕ್ಕಳವ ನೀರ ಕಿಲಿತನ ಹೋಗ್ಬಾ ಸುಮ್ಮ. ಚಪ್ಪಲ್ ಬಿಡು, ಇಲ್ಲಿ ಬಿಡು, ಚಪ್ಪಲ್ ಬಿಡು. ಹ್ಞೂ, ಬಿಡು, ಇಲ್ಲೇ ಬಿಡು, ಬಿಡು. ಒಂದೆರಡು ಹೆಜ್ಜೆ ಮುಂದೆ ಹೋಗಬೇಕು. ಹ್ಞೂ, ಹೋಗು. ಹ್ಞೂ, ತಣ್ಣಗವ ಬೆಚ್ಚಗವ ನೀರು?
ಕನ್ನಡ.
ಹೋಗು ಹೋಗು, ಅಲ್ಲಿ ತನಕ ಹೋಗು, ಹೋಗ್ಬೇಕಪ್ಪ. ಹ್ಞೂ, ಇನ್ನೂ ಸ್ವಲ್ಪ ಹೋಗು, ಇನ್ನೂ ಸ್ವಲ್ಪ ಹೋಗಿ, ಇನ್ನೂ ಸ್ವಲ್ಪ ಹೋಗಿ. ಖುಷಿ ಆಯಿತು. ಹ್ಞೂ. ನನ್ನ ಮಗ ಇದೇ ಫಸ್ಟ್ ಟೈಮ್ ಹೊಳಿ ನೋಡಿ, ಹೊಳಿನೇ ತೋರಿಸಿಲ್ಲ ಅವನಿಗೆ. ನಮ್ಮ ಹೊಲದ ಆಜು ಬಾಜು ಸ್ವಲ್ಪ ಸರಿಯಾಗದ, ಅಲ್ಲೆಲ್ಲ ಸುಕ್ಕ ಅದು ಎಲ್ಲ ಸ್ವಲ್ಪ ಸರಿಯಾಗದ. ಅಲ್ಲಿ ಒಂದು ಸಾರಿ ಕರ್ಕೊಂಡು ಹೋಗ್ತೀನಿ ನನ್ನ ಫ್ಯಾಮ್ಲಿಗೆ. ಸ್ವಲ್ಪ ಸರಿಯಾಗದ ಅಲ್ಲಿ. ಅಲ್ಲಿ ಪ್ಲೇಸ್ ಸ್ವಲ್ಪ ನೋಡ್ಲಿಕ್ಕೆ ಒಂಥರ ನದಿ ಆಜು ಬಾಜು ಎಲ್ಲ ಹುಸುಕದ ಹೆಂಗಿರ್ತದಲ್ಲ ರೀ, ಓಪನ್ ಪ್ಲೇಸ ಆ ಟೈಪ್ ಅದ ರೀ. ಅಲ್ಲೊಂದು ಸಾರಿ ಕರ್ಕೊಂಡು ಹೋಗ್ತೀನಿ. ನಾ ಇಲ್ಲಿವರೆಗೂ ನಮ್ಮ ಮಕ್ಳಿಗೆ ಎಲ್ಲಿ ಹೊಳಿ ಕರ್ಕೊಂಡು ಹೋಗಿಲ್ಲ, ಏನೂ ಮಾಡಿಲ್ಲಪ್ಪ, ಅವೇನೂ ನೋಡಿಲ್ಲ ಹುಡುಗರು. ನಾನೇ ಹೊಳೆಗೆ ಹೆಜ್ಜೆ ಇಟ್ಟಿಲ್ಲ ರೀ. ಅಂದ್ರೆ ಹೊಳಿ ಅಂದ್ರೆ ನನಗೆ ಭಯನೇ. ಸ್ವಿಮ್ಮಿಂಗ್ ಅದು ಆಡ್ತಿದ್ದೆ ಅವಾಗ ಸಣ್ಣವಿದ್ದಾಗ, ಅಂದ್ರೂ ಭಯ ಪಟ್ಕೊಂಡೆ ಸ್ವಿಮ್ಮಿಂಗ್ ಮಾಡ್ತಿದ್ದೆ.
ಒಂದು ಸಾರಿ ಹೊಳಿ ದಾಟಿನಿ, ನಮ್ಮೂರು ಹೊಳಿ ದಾಟೀನಿ, ಇಲ್ಲ ಅಂತಲ್ಲ. ಅದು ನಮ್ಮ ಅಣ್ಣವ್ರ ಜೊತೆ ಎಲ್ಲ, ನಮ್ಮ ಅಣ್ಣ ಫ್ರೆಂಡ್ ಜೊತೆ ಈಸಾಡ್ಕೊಂಡು ಹೊರಗೆ ಹೊಳಿ ದಾಟಿದ್ದೆ ಒಂದು ಸಾರಿ. ನೋಡಿರಿ ಎಷ್ಟು ಬಂದ ನೀರು ಇಲ್ಲಿ. ಇಷ್ಟವ ಅಂದ್ರೆ ಹೊಳಿ ದೊಡ್ಡದಾಗಿರ್ತದೆ. ಅಲ್ಲೆಲ್ಲ ನೀರು ನೋಡ್ರಿ ಅಲ್ಲೆಲ್ಲ. ವಾಪಸ್ ಹೋಗ್ತೀವಿ ಊರಿಗೆ.
ನೀರಾಗ ಹೋಗ್ತಾ ಆಮೇಲೆ ಇದ್ರ ಬೀಳಕ್ ಹೋಗಲ್ಲ.
ಹೆಂಗ ಏನಂದು?
ನೀರಾಗ ಹೋಗ್ತಿ ಅಲ್ಲಿ ಅಲ್ಲಿ ಬಟ್ಟೆ ಬೀಳ ಹೋಗ್ಯಾರ.
ಹ್ಞೂ, ಮತ್ತೆ ಹೋತೆ ಅಂದ್ರೆ ಹೇಳು, ಕಳಿಸ್ತೀನಿ.
ಹ್ಞೂ.
ಮೀನ ಹಿಡಕತ್ತೀವೋ?
ಹಾಂ.
ಅವ್ರು ಮೀನ ಹಿಡ್ಲಾಕತ್ತಾರ ಅಲ್ಲಿ.
ಹಾಂ.
ನೀನು ಮೀನ ಹಿಡಕತ್ತಿ, ಅವ್ರ ಜೊತೆ ಕೂಡಕತ್ತಿ. ಅದು ಥರ್ಮಕೋಲ್ದಿರ್ತದ ಅದು. ಅದು ಬೋಟ, ಸಣ್ಣ ಬೋಟ.
ಹಾಂ.
ಆ ಸಣ್ಣ ಬೋಟ್ನಾಗ ಕೂಡ್ತೀವಲ್ಲ.
ಅಲ್ಲ.
ಮತ್ತು ಬೋಟ್ ಥರ ಮಂತಲ್ಲಿ ಬೋಟ್ ಎಂಥ ತರ್ತಿ?
ಎಂತ ಬೇರೆ?
ಹ್ಞೂ, ಎಂಥವು ಇರ್ತಾವೆ ಹೇಳಿ, ಬೋಟ್ ಹೆಂಗೆ ಇರ್ತಾವೆ ಹೇಳು. ಹ್ಞೂ, ಬೋಟ್ ತಂದು ಏನು ಮೇಡಮ್, ಸುಮ್ಮ ಹೊಳ್ಯಾಗ ತಿರ್ಗಾಡ ಮಂದಿ.
ಹ್ಞೂ.
ಹ್ಞೂ.
ಹಾಂ.
ನೀನೇ ಓದ್ಬೇಕಪ್ಪ, ನನಗರ ಗೊತ್ತಿಲ್ಲ.
ನಾನೇ ಹಾಕ್ತೀನಿ.
ಎಲ್ಲಿ ತಳಗಿಳ್ದು ಓದ್ತೈತೆ ಮತ್ತು ಮ್ಯಾಲೆ ಕೂತ್ ಹೆಂಗೆ ಗೊತ್ತದ? ತೆಳಗಿಳ್ದು ಓದ್ಬೇಕಾತ್, ನಾ ಮ್ಯಾಲೆ ಕೂತಿರ್ತೀನಲ್ಲ. ತೆಳಗೆ ನೀ ಹೇಳೋದಕ್ಕೆ ನೀವು ಒತ್ತಿ ಬೋಟ.
ಹ್ಞೂ.
ಹಾಂ.
ಹಾಂ.
ನೀವು ಮುಳುಗೋಗ್ಬಿಡ್ತಿಲ್ಲ ಹೊಳ್ಯಾಗ, ಹಾಗೆ ಮಾಡ್ತಿ. ನಿನ್ಕಿನ್ನ ಹೆಚ್ಚಿಗೆ ಅಲ್ಲಿ ನೀರು. ನೋಡ್ರಿ, ನನ್ನ ಮಗ ಬೋಟ್ ತಂದು ಹೊಳ್ಯಾಗ ಹೋಗ್ಬೇಕಂತನ. ನೋಡ್ರಿ, ಮತ್ತೆ ಮಳೆ ಬಂತು, ಬಂದು ಹೋಗ್ಯದ. ಎಲ್ಲ ನೀರು ನಿಂತಾವ ನೋಡ್ರಿ. ಇವಾಗ ಟೀ ಕುಡ್ದು ಲಾಸ್ಟ್ ಈ ಬ್ಲಾಗ್ನ ಎಂಡ್ ಮಾಡಬೇಕು. ಟೀ ಕುಡಿಯೋಣ ಬರ್ರಿ ಎಲ್ಲರೂ. ಬಾ,
ಮಮ್ಮಟ್ಟಿ.
ಬರ್ರಿ ಎಲ್ಲರೂ ಟೀ ಕುಡಿಯಮ್. ಪವನ, ಟೀ ಕುಡಿತಿ?
ಹಾಂ.
ಧನು, ಟೀ. ಹ್ಞೂ, ಓಕೆ.